13ನೇ ಶತಮಾನದ ಹಿಂದಕ್ಕೆ, 1ನೇ ಶತಮಾನದಿಂದ 13ನೇ ಶತಮಾನದವರೆಗೆ ನಮ್ಮ ಕರ್ನಾಟಕದ ಯಾವ ಮಹಾರಾಜ, ಕರ್ನಾಟಕ, ತಮಿಳುನಾಡು, ಆಂಧ್ರದವರು ಯಾವ ಮಹಾರಾಜ ರಾಮ ಅಥವಾ ಕೃಷ್ಣನ ಹೆಸರನ್ನ ಇಟ್ಕೊಂಡಿದ್ರು?
ಇದೊಂದು ಸುಳ್ಳು ಮಾತುಗಳು, ಅಸಮಂಜಸ ಅನಧ್ಯಯನದ ಮಾತುಗಳು. ಎಷ್ಟೊಂದು ಹೆಸರುಗಳು ಈ ಅರಸರ ಹೆಸರುಗಳು ರಾಮಕೃಷ್ಣರೇ ಆಗಿದ್ದು ಹೇಳುವಂಥದ್ದನ್ನು ದಾಖಲೆ ಸಹಿತವಾಗಿ ನಾವು ಹೇಳ್ಬೋದು. ಮುಖ್ಯವಾಗಿ ಗಂಗರ ಕಾಲಕ್ಕೆ ಬಂದರೆ, ಕದಂಬರ ಕಾಲಕ್ಕೆ ಬಂದರೆ, ರಾಷ್ಟ್ರಕೂಟರ ಕಾಲಕ್ಕೆ ಬಂದರೆ, ಚಾಲುಕ್ಯರ ಕಾಲಕ್ಕೆ, ಇವೆಲ್ಲರ ಸಾಮ್ರಾಜ್ಯದಲ್ಲೂ ಕೂಡ ರಾಮಕೃಷ್ಣರ ಹೆಸರಿನ ಅರಸರುಗಳಿದ್ವು. ಒಂದನೇ ಮಾಧವ 4ನೇ ಶತಮಾನ 350ರಿಂದ 375ರವರೆಗೆ ಆಳ್ವಿಕೆ ಮಾಡಿದಂಥ ಒಂದನೇ ಮಾಧವ. ಎರಡನೇ ಮಾಧವ ಕ್ರಿಸ್ತಶಕ 400ರಿಂದ ಕ್ರಿಸ್ತಶಕ 420ರವರೆಗೆ ಆಳ್ವಿಕೆ ಮಾಡಿದಂಥ ಎರಡನೇ ಮಾಧವ. ವಿಷ್ಣುಗೋಪ ಕ್ರಿಸ್ತಶಕ 420ರಿಂದ 440. ಮೂರನೇ ಮಾಧವ ಕ್ರಿಸ್ತಶಕ 440ರಿಂದ 469. ರಾಷ್ಟ್ರಕೂಟಕ್ಕೆ ಬಂದರೆ ಒಂದನೇ ಕೃಷ್ಣ 756ರಿಂದ 774, ಎರಡನೇ ಗೋವಿಂದ 774ರಿಂದ 780, ಮೂರನೇ ಗೋವಿಂದ ಅತ್ಯಂತ ಪ್ರಸಿದ್ಧ ಅರಸು, ರಾಷ್ಟ್ರಕೂಟರ ಅತ್ಯಂತ ಪ್ರಸಿದ್ಧ ಅರಸು 793ರಿಂದ 814, ಎರಡನೇ ಕೃಷ್ಣ 878ರಿಂದ 914, ನಾಲ್ಕನೇ ಗೋವಿಂದ, ಮೂರನೇ ಕೃಷ್ಣ, ನಾಲ್ಕನೇ ಕೃಷ್ಣ, ಕದಂಬರ ರಘುವರ್ಮ, ಹರಿವರ್ಮ, ಕಾಕುತ್ಸವರ್ಮ, ಒಂದೋ ಎರಡೋ ಹೀಗೆ ಸರಮಾಲೆಯ ಹೆಸರುಗಳನ್ನು ರಾಮಕೃಷ್ಣರ ಹೆಸರನ್ನೇ ಇಟ್ಟುಕೊಂಡ ಅರಸರುಗಳನ್ನು ನಾವು ಉಲ್ಲೇಖ ಮಾಡಬಹುದು. ಕಾಕುತ್ಸ ಇದರ ಅರ್ಥ ರಾಮ ಅಂತಲೇ ಆಗತ್ತೆ ನೇರವಾಗಿ. ಹೀಗಾಗಿ ಈ ರಾಮಕೃಷ್ಣ ಹೆಸರನ್ನು ಇಟ್ಟುಕೊಂಡ ಅರಸರುಗಳು 13ನೇ ಶತಮಾನದ ಪೂರ್ವದಲ್ಲಿ ಇದ್ದಿರಲಿಲ್ಲ ಹೇಳುವಂಥ ಒಂದು ಹೇಳಿಕೆ ತೀರಾ ಅಸಮಂಜಸವಾದಂಥ ಹೇಳಿಕೆ.
9-10ನೇ ಶತಮಾನಕ್ಕೂ ಮುಂಚೆ ಕರ್ನಾಟಕ ಸೇರಿದಂತೆ ಇಡೀ ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ರಾಮನ, ಕೃಷ್ಣನ, ಆಂಜನೇಯನ ದೇವಸ್ಥಾನ ಇದ್ದ ದಾಖಲೆ ನಮಗೆ ಸಿಗೋದಿಲ್ಲ.
10ನೇ ಶತಮಾನದ ಪೂರ್ವದಲ್ಲಿ ದಕ್ಷಿಣ ಭಾರತದಲ್ಲಿ ಹಲವಾರು ರಾಮಕೃಷ್ಣರ ದೇವಾಲಯಗಳನ್ನು ಹೆಸರಿಸಬಹುದು. ಅದರಲ್ಲಿ ಕೆಲವೊಂದಷ್ಟನ್ನು ಈ ಸಂದರ್ಭದಲ್ಲಿ ಹೆಸರಿಸುವುದಾದರೆ ಶ್ರೀ ನವನೀತ ಕೃಷ್ಣ ಟೆಂಪಲ್, ಇದು ದೊಡ್ಡಮಲ್ಲೂರಿನಲ್ಲಿದೆ, ಚನ್ನಪಟ್ಟಣದಲ್ಲಿ. 10ನೇ ಶತಮಾನ ಗಂಗ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಇದು ನಿರ್ಮಾಣವಾದಂಥ ದೇವಾಲಯ, 10ನೇ ಶತಮಾನದ ದೇವಾಲಯ ದೊಡ್ಡಮಲ್ಲೂರಿನಲ್ಲಿದೆ. ಹಾಗೆ ಇರೋಡೆಯಲ್ಲಿ ವೇಣುಗೋಪಾಲ ದೇವಾಲಯ ಇದೆ, ಚೋಳರ ಕಾಲದ ದೇವಾಲಯ ಇದು, ಇರೋಡೆಯಲ್ಲಿರುವಂತಹ ವೇಣುಗೋಪಾಲ ದೇವಾಲಯ. ಕೃಷ್ಣನಾರಾಯಣ ದೇವಾಲಯ ಶ್ರೀವಲ್ಲಿ ಪುತ್ತೂರ್ ತಮಿಳುನಾಡಿನಲ್ಲಿರುವಂಥದ್ದು, ಪಲ್ಲವರ ಕಾಲಾವಧಿಯ ನಿರ್ಮಾಣ, ಪಲ್ಲವರ ಕಾಲಾವಧಿಯ ನಿರ್ಮಾಣ. ಕೋದಂಡರಾಮಸ್ವಾಮಿ ದೇವಾಲಯ ಗಂಗರ ಕಾಲಾವಧಿಯ ನಿರ್ಮಾಣ, 8ನೇ ಶತಮಾನದ ಹಿರೇಮಗಳೂರಿನಲ್ಲಿರುವಂಥ ಕೋದಂಡರಾಮಸ್ವಾಮಿ ದೇವಾಲಯ 8ನೇ ಶತಮಾನದ್ದು. ಹಾಗೆ ನೀಲಮೇಘ ದೇವಾಲಯ, ಪೆರುಮಾಳ್ನಲ್ಲಿರ್ತಕ್ಕಂಥ ನೀಲಮೇಘ ದೇವಾಲಯ, ಸಾರಂಗಪಾಣಿ ದೇವಾಲಯ ತಂಜಾವೂರಿನಲ್ಲಿದೆ. ಹೀಗೆ ಅನೇಕ ದೇವಾಲಯಗಳನ್ನು ಕಾಲಮಾನ ಸಹಿತವಾಗಿ ಯಾವ್ಯಾವ ಸಾಮ್ರಾಜ್ಯಗಳಲ್ಲಿ ಈ ದೇವಾಲಯಗಳೆಲ್ಲ ನಿರ್ಮಾಣ ಆದವು ಹೇಳುವುದಕ್ಕೆ ನಮಗೆ ದಾಖಲೆಗಳು ಅತ್ಯಂತ ಸ್ಪಷ್ಟವಾಗಿ ಸಿಗ್ತವೆ. ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ದೇವಾಲಯಗಳು ರಾಮಕೃಷ್ಣ ಸಂಬಂಧಿ ದೇವಾಲಯಗಳೇ ಆಗಿದೆ. ಇಷ್ಟು ಮಾತ್ರ ಅಲ್ಲದೆ ರಾಮಾಯಣ ಮಹಾಭಾರತದ ಒಂದು ಸಂಗತಿಗಳನ್ನು ಅತ್ಯಂತ ವಸ್ತುನಿಷ್ಠವಾಗಿ ಪ್ರಾಚ್ಯಶಾಸ್ತ್ರೀಯ ನೆಲೆಯಲ್ಲಿ ಹೇಳುವಂಥ ಅನೇಕ ನೆಲೆಗಳು ಕೂಡ ದಕ್ಷಿಣ ಭಾರತದಲ್ಲಿ ಇಂದಿಗೂ ಕೂಡ ಒಂದು ಆರಾಧನಾ ಸ್ಥಾನವಾಗಿಯೇ ಉಳ್ಕೊಂಡಿದೆ. ಇಡೀ ದಕ್ಷಿಣ ಭಾರತದಲ್ಲಿ ರಾಮ ಸೇತು ತೆಗೆದುಕೊಳ್ಳಿ, ರಾಮೇಶ್ವರ ತೆಗೆದುಕೊಳ್ಳಿ, ಲೇಪಾಕ್ಷಿ ತೆಗೆದುಕೊಳ್ಳಿ, ಅಂಜನಾದ್ರಿ ಬೆಟ್ಟವನ್ನು ತೆಗೆದುಕೊಳ್ಳಿ, ಇವೆಲ್ಲ ರಾಮನಿಗೆ ಆಂಜನೇಯನಿಗೆ ಸಂಬಂಧಪಟ್ಟಂತಹ ಆರಾಧನಾ ಸ್ಥಾನಗಳೇ ಅಲ್ಲವೇ? ಹೀಗಾಗಿ 10ನೇ ಶತಮಾನದ ಪೂರ್ವದಲ್ಲಿ ದಕ್ಷಿಣ ಭಾರತದಲ್ಲಿ ಸಾಕಷ್ಟು ರಾಮಕೃಷ್ಣರ ದೇವಾಲಯಗಳು ಇದ್ದವು ಹೇಳುವಂಥದ್ದನ್ನು ಈ ದಾಖಲೆಗಳಿಂದ ನಾವು ಅತ್ಯಂತ ಸ್ಪಷ್ಟವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಬಾದಾಮಿ ಚಾಲುಕ್ಯರ ಕಾಲಾವಧಿಯಲ್ಲಿ ನಿರ್ಮಾಣವಾದಂತಹ ಗುಹಾಂತರ ದೇವಾಲಯಗಳು ಬಾದಾಮಿಯಲ್ಲಿ ಅತ್ಯಂತ ಪ್ರಸಿದ್ಧ. ಈ ಗುಹೆಯ ದೇವಾಲಯಗಳಲ್ಲಿ, ಗುಹಾಂತರ್ಗಾಮಿ ದೇವಾಲಯಗಳಲ್ಲಿ ಈ ದಶಾವತಾರಕ್ಕೆ ಸಂಬಂಧಪಟ್ಟಂತಹ ಅನೇಕ ಉಬ್ಬು ಶಿಲ್ಪಗಳನ್ನು ಕೂಡ ನೋಡಬಹುದು. ಅಷ್ಟು ಮಾತ್ರ ಅಲ್ಲ, ಕದಂಬರ ಅತ್ಯಂತ ಪ್ರಸಿದ್ಧ ಶಾಸನ, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನದ ಮೊದಲ ಸಾಲಿನಲ್ಲಿ ಅಚ್ಯುತ ಶಬ್ದ ಪ್ರಯೋಗ ಬಂದರೆ, ಎರಡನೇ ಸಾಲಿನಲ್ಲಿ ಸುದರ್ಶನ ಶಬ್ದ ಪ್ರಯೋಗ ಬರುತ್ತೆ. ಇವೆಲ್ಲ ಕೃಷ್ಣ ಸಂಬಂಧಿಯಾದಂತಹ ಪ್ರಯೋಗಗಳಲ್ಲವೇ? ಹೀಗಾಗಿ ಈ ರಾಮ ಕೃಷ್ಣರ ದೇವಾಲಯಗಳು, ಆರಾಧನೆಗಳು ಅಥವಾ ಅರಸರ ಹೆಸರುಗಳು ಇವೆಲ್ಲ 10ನೇ ಶತಮಾನದ ಪೂರ್ವದಲ್ಲೇ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದು ಹೇಳೋದಕ್ಕೆ ಇತಿಹಾಸದಲ್ಲಿ ಅಗಾಧವಾದಂಥ ದಾಖಲೆಗಳು, ಆಧಾರಗಳು ನಮಗೆ ಪ್ರಾಪ್ತಿಯಾಗ್ತವೆ. ಈ ಭಾರತದ ಇತಿಹಾಸವನ್ನು ಓತಪ್ರೋತವಾಗಿ ಯಾವ ರೀತಿಯಲ್ಲಿ ಬೇಕಾದರೂ ವಿಶ್ಲೇಷಿಸುವಂಥ ಒಂದು ಅಪ್ರಬುದ್ಧವಾದಂಥ ಕ್ರಮ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಪಾಶ್ಚಿಮಾತ್ಯರು ಬಿಟ್ಟು ಹೋದಂಥ ಒಂದು ಅಪಸವ್ಯ ಅದು. ಅವರು ಆರ್ಯ ದ್ರಾವಿಡ ಸಿದ್ಧಾಂತವನ್ನು ಸೃಷ್ಟಿ ಮಾಡಿಕೊಟ್ಟು ಇಂದಿಗೂ ಕೂಡ ಅದು ಸಂಪೂರ್ಣ ಸುಳ್ಳು ಎಂದು ಜಾಗತಿಕ ಮಟ್ಟದಲ್ಲೇ ಅದು ಸಾಬೀತಾದಾಗ್ಯೂ ಕೂಡ ಅದರ ಬಗ್ಗೆ ಒಂದು ಪೂರ್ವಾಗ್ರಹ ಇಟ್ಟುಕೊಂಡು ಆರ್ಯ ದ್ರಾವಿಡರ ಹೆಸರಿನಲ್ಲಿ ಭಾರತೀಯರನ್ನು, ಭಾರತೀಯತೆಯನ್ನು ಒಡೆಯುವ ಪ್ರಯತ್ನ ಒಂದು ಕಾಲದಲ್ಲಿ ಆದರೆ, ಈ ಕಾಲದಲ್ಲಿ ಇನ್ನೊಂದು ಪ್ರಕ್ರಿಯೆ ಪ್ರಾರಂಭವಾಗಿದೆ, ಜಾನಪದೀಯ ದೇವದೇವತೆಗಳು ಮತ್ತು ಶಾಸ್ತ್ರೀಯ ದೇವದೇವತೆಗಳು ಅಂತ. ಇಲ್ಲಿ ಭಾರತೀಯರು ಭಾರತೀಯತೆ ಅಂತ ಬಂದಾಗ ದೇವರೆಲ್ಲರೂ ಒಂದೇ, ಆರಾಧನೆ ಎಲ್ಲವೂ ಒಂದೇ, ಆಧ್ಯಾತ್ಮವೇ ಪ್ರಾಮುಖ್ಯತೆ ಈ ದೇಶದಲ್ಲಿ. ಹೀಗಿದ್ದಾಗ ಅಲ್ಲಿ ಜಾನಪದೀಯ ದೇವರುಗಳು ಬೇರೆ, ಶಾಸ್ತ್ರೀಯ ರಾಮಕೃಷ್ಣ ಶಿವ ಈ ರೀತಿಯ ದೇವರು ಬೇರೆ ಹೇಳುವಂಥ ವಿಚಾರವೇ ಬರೋದಿಲ್ಲ. ಇಲ್ಲಿ ಇತಿಹಾಸವನ್ನು ಯಾವ ರೀತಿಯಲ್ಲಿ ರಂಜನೀಯವಾಗಿ ಹೇಳಿದ್ರೂ ಕೂಡ ಅದನ್ನು ಸ್ವೀಕರಿಸುವವರು ಸ್ವಲ್ಪ ಪ್ರಬುದ್ಧವಾಗಿ ಸ್ವೀಕರಿಸಬೇಕು. ಅದು ಬಹಳ ಪ್ರಮುಖವಾಗ್ತದೆ. ಯಾಕೆಂತಂದರೆ ಇತಿಹಾಸ ಅಂತ ಬಂದಾಗ ಅದೊಂದು ವೈಜ್ಞಾನಿಕ ಆವರಣ, ಅದಕ್ಕೊಂದು ಸ್ವರೂಪ ಇರ್ತದೆ, ಅದಕ್ಕೊಂದು ಅಧ್ಯಯನ ಕ್ರಮ ಇರುತ್ತೆ, ಅದಕ್ಕೊಂದು ದಾಖಲೆಗಳು ಅಂತ ಇರುತ್ತೆ. ಹೀಗಾಗಿ ಇತಿಹಾಸವನ್ನು ಯಾವುದೇ ರೀತಿಯಲ್ಲಿ ರಂಜನೀಯವಾಗಿ ಹೇಳಿದ್ರೂ ಕೂಡ ಅದನ್ನು ಸ್ವೀಕರಿಸುವವರು, ಶ್ರೋತೃಗಳು, ಕೇಳುವವರು ಅದರ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಬೇಕು. ಇತಿಹಾಸ ಅಂದರೆ ಅದಕ್ಕೆ ಆಧಾರವೇ ಪ್ರಮುಖವಾಗಿ ನಿಲ್ತದೆ. ಒಟ್ಟಾರೆಯಾಗಿ ಭಾರತದ ಅಸ್ಮಿತೆ ರಾಮಾಯಣ, ಭಾರತದ ಅಸ್ಮಿತೆ ಶ್ರೀರಾಮ. ಯಾವುದೇ ತರ್ಕಗಳು, ಯಾವುದೇ ವಿತರ್ಕಗಳು ರಾಮನನ್ನು, ರಾಮಾಯಣವನ್ನು ಭಾರತದಿಂದ, ಭಾರತೀಯತೆಯಿಂದ ಅಗಲಿಸಲಿಕ್ಕೆ ಸಾಧ್ಯವೇ ಇಲ್ಲ.